ಪ್ರಿಯ ವೀಕ್ಷಕರೇ, ಭೂಗತ ಲೋಕದ ಪಾತಕಿ ದಾವೂದ್ ಇಬ್ರಾಹಿಂಗೆ ವಿಷಪ್ರಾಸನದಿಂದಾಗಿ ಆರೋಗ್ಯ ತೀರಾ ಹದಗೆಟ್ಟಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎನ್ನುವ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಅವನ ಹತ್ತಿರದವರೇ ಅವನಿಗೆ ವಿಷಪ್ರಾಸನ ಮಾಡಿಸಿದ್ದಾರೆ ಎನ್ನುವ ವದಂತಿಯೂ ಇದೆ. ಆದರೆ ಇನ್ನೊಂದು ಕಡೆ ದಾವೂದ್ ಇಬ್ರಾಹಿಂನ ಆರೋಗ್ಯ ಕೆಲ ದಿನಗಳಿಂದ ಹದಗೆಟ್ಟಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎಂದು ಹೇಳಲಾಗುತ್ತಿದೆ. ಹಾಗೆ ಇವನು ಚಿಕಿತ್ಸೆ ಪಡೆಯುತ್ತಿರುವ ಆಸ್ಪತ್ರೆಗೆ ಬಿಗಿ ಬಂದೋಬಸ್ತ್ ಕಲ್ಪಿಸಲಾಗಿದ್ದು, ಇಡೀ ಆಸ್ಪತ್ರೆಯಲ್ಲಿ ಅವನೊಬ್ಬನಿಗೆ ಚಿಕಿತ್ಸೆಗೆ ಅವಕಾಶ ಮಾಡಿಕೊಡಲಾಗಿದೆ. ಹಾಗೆ ಆಪ್ತ ವಲಯದವರು, ಬಂಧುಗಳು, ಕೆಲ ಅಧಿಕಾರಿಗಳಿಗೆ ಮಾತ್ರ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಲಾಗಿದೆ ಎಂದು ವರದಿಯಾಗಿದೆ. 1993ರ ಮುಂಬೈ ಸ್ಫೋಟದ ರೂವಾರಿ ಹಾಗೆ ಭಾರತದಲ್ಲಿ ಅನೇಕ ಕುಕೃತ್ಯಗಳನ್ನು ನಡೆಸಿ ಅಟ್ಟಹಾಸ ಮೆರೆದಿದ್ದ ಈತ ಪಾಕಿಸ್ತಾನದ ಕರಾಚಿಯಲ್ಲಿ ಭೂಗತನಾಗಿ ವಾಸಿಸುತ್ತಿದ್ದ ಎನ್ನುವುದು ಈಗಾಗಲೇ ದೃಢಪಟ್ಟಿದಂಥ ವಿಷಯ. ಭಾರತದ ಪೊಲೀಸರ ಕೈಗೆ ಸಿಗದೆ ಅನೇಕ ವರ್ಷಗಳಿಂದ ಪಾಕಿಸ್ತಾನದಲ್ಲಿ ತಲೆಮರೆಸಿಕೊಂಡು ಬದುಕಿದ್ದರೂ ಆ ಕಾಲನ ಹೊಡೆತಕ್ಕೆ ಪತರಗುಟ್ಟಲೇಬೇಕು. ಕಾಲವೇ ಈ ಕುಖ್ಯಾತ ಪಾತಕಿಗೆ ಪಾಠವನ್ನು ಕಲಿಸಿದೆ. ಈತನ ಆರೋಗ್ಯ ತೀರಾ ಹದಗೆಟ್ಟಿದ್ದು ವಿಷಪ್ರಾಸನದ ಬಗ್ಗೆ ಇನ್ನೂ ದೃಢೀಕೃತವಾದಂಥ ಮಾಹಿತಿ ಹೊರಬರಬೇಕಾಗಿದೆ. ಹೀಗೆ ಭಾರತ ಸೇರಿದಂತೆ ಅನೇಕ ದೇಶಗಳಲ್ಲಿ ಕುಖ್ಯಾತ ಕೃತ್ಯಗಳನ್ನು ನಡೆಸಿ ಅನೇಕ ಜೀವನರ ಸಂಚಕಾರಕ್ಕೆ ಕಾರಣನಾದ ದಾವೂದ್ ಇಬ್ರಾಹಿಂ ಜೀವನದ ಕೊನೆಯ ಕ್ಷಣಗಳಿರುವಂಥದ್ದು ಆ ಕಾಲವೇ ಕೊಟ್ಟ ಉತ್ತರ ಅನ್ನುವಂಥದ್ದು ತಮಗೆಲ್ಲ ವೇದ್ಯವಾದಂಥ ವಿಷಯ. ಈ ಒಂದು ಚಿಕ್ಕ ಮಾಹಿತಿಯೊಂದಿಗೆ ಈ ಒಂದು ವಿಡಿಯೋವನ್ನು ಮುಕ್ತಾಯ ಮಾಡ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. Thank you.